ನಮಸ್ತೆ ಗೆಳೆಯರೇ, ಹೇಗಿದ್ದೀರಾ? ಓಕೆ, ಇವತ್ತಂತೂ ಮಾರ್ಕೆಟ್ ನ ಡಿಸ್ಕಷನ್ ಮಾಡಿದ್ವಿ. ನೀಟಾಗಂತೂ ಮಾರ್ಕೆಟ್ ಸಖತ್ತಾಗಿ ಹೋಗಿದೆ. ನೋಡ್ಕೊಳ್ತೀರಿ, ನಾವು ನಿಮಗೆ ಪೋಸ್ಟ್ ಮಾಡಿದೀವಿ, ಎಸ್ ಮಾರ್ಕೆಟ್ 24,550 ಮೇಲ್ಗಡೆ ಏನಾದ್ರು ಹೋದ್ರೆ ಚೆನ್ನಾಗಿ ಹೋಗುತ್ತೆ ಅಂತೇಳಿ. ನೋಡ್ಕೋತೀರಿ, 24,550 ಬ್ರೇಕ್ಔಟ್ ಆದ್ಮೇಲೆ ಮಾರ್ಕೆಟ್ ಏನಾಯ್ತು? ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಮಾಡ್ತಾ ನೀಟಾಗಿ ಹೋಗಿದ್ದಾನೆ 24,620 ವರ್ಗು. ಅದ್ರ ಜೊತೆಗೆ ಇನ್ನೊಂದು ಪೋಸ್ಟ್ ಮಾಡಿದೆ, yes sir, head and shoulder pattern ತರ ಕಾಣ್ತಾ ಇದೆ, so it can go even 24,670 ಅಂತ ಕೂಡ ಪೋಸ್ಟ್ ಮಾಡಿದ್ವಿ. End of the day market ಹೋಗಿದ್ದು ಸ್ಲೋನೆಸ್ ಹೋಗಿದೆ. ಸ್ಲೋನೆಸ್ ಹೋದ್ರೂ ಕೂಡ ಮಾರ್ಕೆಟ್ ಒಂದು ಟೆಂಪೋನಲ್ಲಿ ನೀಟಾಗಿ ಹೋಗಿದೆ. But at the same time ನಿಮಗೆ ಇಂಡಿಯಾ ವಿಕ್ಸ್ ಕೂಡ ಸ್ವಲ್ಪ ಕಷ್ಟ ಕೊಟ್ಟಿದ್ದ. ಯಾವ ರೀತಿ ಇಂಡಿಯಾ ವಿಕ್ಸ್ ಕಷ್ಟ ಕೊಟ್ಟಿದೆ ನೋಡ್ಕೊಳ್ಳಿ, ಕಂಪ್ಲೀಟ್ಲಿ ವಿಕ್ಸ್ ಬೀಳ್ತಾನೆ ಇತ್ತು. ಇದಕ್ಕೋಸ್ಕರ ಆಪ್ಷನ್ ಬಾಯಿಂಗ್ ಸ್ವಲ್ಪ ಕಷ್ಟ ಆಗಿರ್ಬೋದು. ಎನಿವೇ ಆಪ್ಷನ್ ಸೆಲ್ಲಿಂಗ್ ಕೂಡ ಈಸಿ ಆಗಿತ್ತು. ಸೊ ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋ ಆಂಗಲ್ ನೋಡಿದ್ರೆ, ಸೊ ಹತ್ತತ್ರ 23 to 28 points ನ ಇಲ್ಲಿ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಯ್ತು. ನೆಕ್ಸ್ಟ್ ವೀಕ್ ಆಪ್ಷನ್ 24,500 ಕಾಲ್ ನ ನಾನ್ ಬೈ ಮಾಡಿದ್ದೆ. ಇವನ್ ಅದೇನೇ ಸೇಮ್ ಪಾಯಿಂಟ್ ನ ನಿಮಗೆ ಪೋಸ್ಟ್ ಕೂಡ ಮಾಡಿದ್ದೆ, ಇದನ್ನ 24,500 ಕಾಲ್. ಸೊ ನೋಡ್ಕೊಂಡಿದ್ರಿ, 217 17 ಆಸ್ಪಾಸಿಂದ ಮಾರ್ಕೆಟ್ ರ್ಯಾಲಿ ಆದಾಗಿಂದ ತಗೊಳ್ತಾ ಇದೀವಿ. ಮಾರ್ಕೆಟ್ ಎಂಡ್ ಆದ 245 ಅದ, ಬಟ್ ಎಕ್ಸಾಕ್ಟ್ಲಿ 242 243 ಹತ್ರ ನಾವು ಕೂಡ ಎಕ್ಸಿಟ್ ಆಗಿದ್ದೀವಿ. ಎನಿವೆ ಚೆನ್ನಾಗಿರೋ ಮೊಮೆಂಟಮ್ ನ ನೀವು ಎಂಜಾಯ್ ಮಾಡಿದ್ರೆ ತಿಳ್ಕೊಳ್ತಾ ನೆಕ್ಸ್ಟ್ ಮೊಮೆಂಟಮ್ ನೋಡೋಣ ನಾಳೆ ಏನಾಗುತ್ತೆ ಅಂತೇಳಿ. ನಾಳೆ ನಿಫ್ಟಿ ಎಕ್ಸ್ಪೈರ್ ಇದೆ. Sensex, bank Nifty, fin Nifty, mid cap ನಿಫ್ಟಿಗಳನ್ನ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ನಾನು ಯೂಸ್ ಮಾಡ್ತೀನಿ ನಿಫ್ಟಿ ಎಕ್ಸ್ಪೈರಿ ನಾಳೆ ಇದೆ. ಸೊ ಎಕ್ಸಾಕ್ಟ್ಲಿ ಡೇ ಆಂಗಲ್ ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಏನು ಅಂತ ನೋಡ್ಕೊಳ್ಳಿ ಸರ್. ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಇದೆ, ಅದ್ರ ಜೊತೆಗೆ ನಿಮ್ಗೆ ಇನ್ ಕೇಸ್ ಏನಾದ್ರು ಕನ್ಫರ್ಮೇಶನ್ ಕ್ಯಾಂಡಲ್ ಈ ರೀತಿ ಕೊಟ್ರೆ ಮಾರ್ಕೆಟ್ ಬುಲಿಶ್ ಟರ್ನ್ ಆಯ್ತು ಅಂತ ಲೆಕ್ಕ ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇವತ್ತು ಕೂಡ ಮಾರ್ಕೆಟ್ ಏನಾಗಿದೆ, ಬುಲಿಶ್ ಟರ್ನೆಸ್ ಕೊಟ್ಟಿದ್ದಾನೆ. ಸೊ ಬುಲಿಶ್ ಟರ್ನೆಸ್ ಕೊಟ್ಟಿದ್ದಾನೆ ಅಂದ್ರೆ ಏನ್ ಮಾಡ್ತೀವಿ ಈಗ? ಸೊ ಲೆವೆಲ್ ಸ್ಟ್ರಾಂಗ್ ಮಾಡೋಣ. ಇಂಪಾರ್ಟೆಂಟ್ ಲೆವೆಲ್ 24,700 ಲೆವೆಲ್ ಇಂಪಾರ್ಟೆಂಟ್ ಇದೆ, ಅದನ್ನ ಡ್ರಾ ಮಾಡ್ಕೊಳ್ಳಿ. ನೆಕ್ಸ್ಟ್ ಲೆವೆಲ್ ಇದನ್ನ ದಾಟಿದರೆ, I repeat here, ದಾಟಿದರೆ ಥಿಂಕ್ ಮಾಡೋಣ 24,850 level. And bottom level supports draw ಮಾಡೋಣ. ಇವತ್ತು ಮಾರ್ಕೆಟ್ ಬ್ರೇಕ್ಔಟ್ ಆಗಿರೋ ಲೆವೆಲ್ 24,550 ಲೆವೆಲ್ ಅಂಡ್ ಅದನ್ನ ಎಕ್ಸಾಕ್ಟ್ಲಿ 550 ಲೆವೆಲ್ ಇದೆ. ಸೊ ಇಷ್ಟ ಲೆವೆಲ್ ಡ್ರಾ ಮಾಡ್ಕೊಂಡಿದ್ರೆ ಕೆಳಗಡೆ ಮೇಜರ್ ಸಪೋರ್ಟ್ ಇವತ್ತಿನ ಮಾರ್ಕ್ ಮಾಡೋಣ, that is 24,400 ಚಿಲ್ಲರೆ ಇದೆ. ಓಕೆ, ಇಷ್ಟೆಲ್ಲ ಡ್ರಾ ಮಾಡಿದ್ರಿ ಎಕ್ಸಾಕ್ಟ್ಲಿ. ಸೊ ಸ್ವಿಚ್ ಮಾಡೋಣ ಇದನ್ನ 1 ಅವರ್ ಆಂಗಲ್ಗೆ. ಸೊ 1 ಅವರ್ ಆಂಗಲ್ ಸ್ವಿಚ್ ಮಾಡ್ಕೊಂಡಿದ್ದೀನಿ. ಮಾರ್ಕೆಟ್ ನಲ್ಲಿ ನಿಮ್ಗೆ ಈಗ ಗೊತ್ತಾಗುತ್ತೆ. Look at in switch to 30 minutes ನಾವು, so that we can be very clear. Okay, market in case ಏನಾದ್ರೂ ನಿಮಗೆ ಫ್ಲಾಟ್, that is ಇವತ್ತಿನ ಟಾಪ್ 24,630 ಹತ್ರ ಅಥವಾ 24,560, ಇದೊಂದು ಮೇಜರ್ ರೇಂಜ್ ಆಗುತ್ತೆ. ಈ ರೇಂಜ್ ಒಳಗಡೆ ಇದ್ರೆ ಮಾರ್ಕೆಟ್ ನಿಮ್ಗೆ ಯೂಶುವಲಿ ಸ್ವಲ್ಪ ಕಷ್ಟದ ಮೊಮೆಂಟಮ್ಸ್ ಮಾಡ್ಬೋದು ಅಥವಾ ಟೈಮ್ ಪಾಸ್ ಮಾಡ್ಬೋದು. ನಾಳೆ ಹೆಂಗಿದ್ರು ವೀಕ್ಲಿ ಎಕ್ಸ್ಪೈರ್ ಇದೆ, ಮಂಗಳವಾರ ಶಿಫ್ಟ್ ಆಗಿದೆ, ಬಿ ಕೇರ್ಫುಲ್ here. Market ಇದೇ ಝೋನ್ ಅಲ್ಲಿ ಇದ್ದರೆ ನೀವು ಸೈಡ್ ವೇಸ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ವೇರ್ ಆಸ್ ಮಾರ್ಕೆಟ್ 24,560 ನ ಬೈ ಮಿಸ್ಟೇಕ್ ಫೇಲ್ ಮಾಡಿ ಇನ್ ಕೇಸ್ ಲೋವರ್ ಹೈ ಆದ್ರೆ ರೌಂಡ್ ನಂಬರ್ ಸೈಕಾಲಜಿ ಎಕ್ಸ್ಪೈರ್ ಅಂತ ತಿಳ್ಕೊಳ್ಳಿ, 24,500 ಅಂತ ತಿಳ್ಕೊಂಡು ಇದನ್ನ ನೀವು ಕ್ಯಾರಿ ಮಾಡಬಹುದು ಕಾಲ್ ರೇಟಿಂಗ್ ಮಾಡ್ತಾ ಮಾಡ್ತಾ ಸಂಜೆವರೆಗೂ. ಸೊ ಇದಾಯ್ತು ಸರ್. ಮತ್ ಹಂಗಂದ್ರೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು 24,630 ಬ್ರೇಕ್ಔಟ್ ಆದ್ರೆ ಆಬ್ವಿಯಸ್ಲಿ ಇಲ್ಲಿನ ಟರ್ನಿಂಗ್ ಪಾಯಿಂಟ್ ನಮ್ಗೆ ಕಾಣ್ತಾ ಇದೆ. ನಾವು ರಿಜೆಕ್ಷನ್ ಲೆವೆಲ್ ಮಾರ್ಕ್ ಮಾಡಿದೀವಿ. ಸೊ 24,640 ಇಂದ ಹಾರ್ಡ್ಲಿ ನೀವು 40ರಿಂದ 50 ಪಾಯಿಂಟ್ ನ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಇದು ನಂಬರ್ 2 ಪಾಯಿಂಟ್ ಆಗುತ್ತೆ. Very nice here. Flat angle ಎಲ್ಲ ಥಿಂಕ್ ಮಾಡಿದ್ವಿ. ಗ್ಯಾಪ್ ಅಪ್ ಆದ್ರೆ ಹೆಂಗ್ ಮಾಡ್ತೀರಿ? ಎಸ್, 24,700 ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗ್ಬಿಟ್ಟು ಇದೇ ಜಾಗದಿಂದ ನೀವು ಅರ್ಲಿಯರ್ ರಿಜೆಕ್ಷನ್ಸ್ ನೋಡಿದಿರಿ, ಬ್ರೇಕ್ ಡೌನ್ ನೋಡ್ಕೊಂಡಿದ್ದೀರಲ್ಲ, ಇಲ್ಲಿಂದ ಮಾರ್ಕೆಟ್ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ನೀಟಾಗಿ ಕೂಡ ಕೆಳಗಡೆ ಯಾಕೆ ಬರ್ಬಾರ್ದು ಅಂತ ಥಿಂಕ್ ಮಾಡಿದ್ರೆ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಇದನ್ನ ನೀವು ಟ್ರಾವೆಲ್ ಡೌನ್ ಸೈಡ್ ಮಾಡಬಹುದು. ಅದಕ್ಕೋಸ್ಕರ ಬೆಸ್ಟ್ ಏನಪ್ಪಾ ಅಂದ್ರೆ ಕಾಲ್ ರೈಟಿಂಗ್ ಮಾಡಿ, ನಾಳೆ ಎಕ್ಸ್ಪೈರಿ ಇದೆ. ಇಲ್ಲ ಮಾರ್ಕೆಟ್ 24,700 ಮೇಲೆಗಡೆ ನಿಮಗೆ ಸರ್ವೈವ್ ಕೂಡ ಆಯ್ತು, ಹೈಯರ್ ಲೋ ಕೂಡ ಆಗಿದೆ. ಇವನ್ ಫ್ಲಾಟ್ ಆಂಗಲ್ ಇಂದ ಕೂಡ ಹೋಗ್ಲಿ ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಹೋಗ್ಲಿ, ಆವಾಗ ನೀವು ಥಿಂಕ್ ಮಾಡಬಹುದು ಮಾರ್ಕೆಟ್ 24,800 ಆರ್ 850 ಬರ್ತಾ ಇದೆ. ಎನಿವೇ SCO ಸಮಿತಿ ಒಳಗಡೆ ಮೋದಿ ಮತ್ತೆ ಪುಟಿನ್ ಆಮೇಲೆ ಚೈನಾ ದೇಶದ ಪ್ರೆಸಿಡೆಂಟ್ ಎಲ್ಲ ಮಾತಾಡ್ತಾ ಇದ್ದಾರೆ. ಏನೋ ಪಾಸಿಟಿವ್ ಇನ್ಪುಟ್ಸ್ ಔಟ್ಪುಟ್ಸ್ ಅದು ಬರಬಹುದು ಅನ್ನುವ ಡೇಟಾ ಇದೆ. ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಪಾಸಿಟಿವ್ ಸೆಂಟಿಮೆಂಟ್ ಟರ್ನ್ ಆದಂಗೆ ಕಾಣ್ತಾ ಇದೆ. ಓಕೆ, ಎನಿವೇ ಸದ್ಯದ ಮಟ್ಟಿಗೆ ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೆ ಹೆಂಗ್ ಥಿಂಕ್ ಮಾಡ್ತೀರಿ? Yes, very nice. 24,550 ಕೆಳಗಡೆ ನಿಮಗೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ, ನಿಮಗೆ ಲೋವರ್ ಆಗಿ ಕೊಟ್ಟಿದೆ ಅಂದ್ರೆ ಮಾರ್ಕೆಟ್ ಹೆಡ್ಡಿಂಗ್ ಟು 24,500 ಅಥವಾ 24,430 ಹತ್ರ ಹತ್ರ ಕೂಡ ಥಿಂಕ್ ಮಾಡಬಹುದು. So logical gap up gap down ಕೂಡ ಡಿಸ್ಕಷನ್ ಮಾಡಿದ್ವಿ. ಏನೋ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ, ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡೋಣ. ಆಪ್ಷನ್ ಚೈನ್ ನೋಡ್ಕೋತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಈಗ ನೋಡ್ಕೊಳ್ಳಿ, suddenly has shifted from call to put side ಆಗಿದೆ. 24,6 ನಲ್ಲಿ ಹೆವಿ 250 ಲಕ್ಷ ಇತ್ತು. ಈಗ ಸಡನ್ಲಿ ಓಪನ್ ಇಂಟ್ರೆಸ್ಟ್ ಏನು ಇಲ್ಲ ಅನ್ನೋ ಲೆಕ್ಕದಲ್ಲಿ ಬಂದಿದೆ. ಏನು ಇಲ್ಲ ಅಂದ್ರೆ 50% 60% ಡೌನ್ ಆಗಿದೆ. ವೆರಾಸ್ ಇಲ್ಲಿ ಜಂಪ್ ಆಗಿದೆ ಓಪನ್ ಇಂಟ್ರೆಸ್ಟ್ ಸಿಕ್ಕಾಪಟ್ಟೆ. ಸೊ ಮಾರ್ಕೆಟ್ ಏನ್ ಹೇಳಿಕೊಡ್ತಾ ಅಂದ್ರೆ ಪುಟ್ ನಲ್ಲಿ ಬಿಲ್ಡಪ್ ಹೆವಿ ಇರೋದ್ರಿಂದ, ಕಾಲ್ ನಲ್ಲಿ ವೈಡ್ ರಿಮೂವ್ ಆಗಿರೋದ್ರಿಂದ market looks bullish and technical chart look bullish. ಇವೊಂದು ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಬರ್ತಾನಂದ್ರೆ ಮಾರ್ಕೆಟ್ ಸೈಡ್ ವೇ ಹೋಗುತ್ತೆ ಅಥವಾ ಹೆವಿ ಪುಟ್ ಬೈಯಿಂಗ್ ಮಾಡುವಂತ ಸ್ಥಿತಿ ಇಲ್ಲ, because ಪುಟ್ ಅಲ್ಲಿ ಹೆವಿ ಬಿಲ್ಡಪ್ ಇದೆ. So 24,700 is a major technical barrier ಆಗಿರೋದ್ರಿಂದ ನಾಳೆ ಇನ್ ಕೇಸ್ ಏನಾದ್ರು 24,700 ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಈಸಿಲಿ ಎಕ್ಸ್ಪೆಕ್ಟೆಡ್ ಇದೆ. ಅದನ್ನ ಟೆಕ್ನಿಕಲ್ ಚಾರ್ಟ್ ಕೂಡ ಕನ್ಫರ್ಮ್ ಮಾಡ್ಕೋತಾ ಇದೆ. Let us go to Sensex. Sensex ಈಗ ಗುರುವಾರ ಶಿಫ್ಟ್ ಆಗಿದೆ ಎಕ್ಸ್ಪೈರಿ. ಸೊ 80,360 ಇದೆ. ಸೊ ನಿನ್ನೆ ಲೆವೆಲ್ ಅದೇ ರೀತಿ ಇಟ್ಕೋತೀನಿ, 80,500 ಲೆವೆಲ್. ಇನ್ ಕೇಸ್ 80,500 ಲೆವೆಲ್ ಕಡೆ ಮೇಲ್ಗಡೆ ಹೋಗಿದೆ, ಹೈಯರ್ ಲೋ ಆಗಿದೆ, ರ್ಯಾಲಿ ಶುರು ಇದೆ, 80,800 81,000 ಎರಡು ಬರುತ್ತೆ ಅಂತ ತಿಳ್ಕೊಬಹುದು. ಈಸಿ ಥಿಂಕಿಂಗ್ ಇದೆ. ಸರ್ ಇಲ್ಲ ಇಲ್ಲಿಂದ ನಿಮ್ಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು, why not earlier level break down ಆಗಿರೋದ್ರಿಂದ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಮಾರ್ಕೆಟ್ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ 80,000 ಲೆವೆಲ್ ನ. ಓಕೆ, ಗ್ಯಾಪ್ ಡೌನ್ ಆದ್ರೆ ಕೂಡ ಅದನ್ನು ಕೂಡ ನೋಡ್ಕೋತೀರಿ. ಅರ್ಲಿಯರ್ ಲೆವೆಲ್ ಇವತ್ತು ಬ್ರೇಕ್ಔಟ್ ಆಗಿರೋ 80,200 ಇದಲ್ಲ, ಇಲ್ಲೇ ಗ್ಯಾಪ್ ಡೌನ್ ಓಪನ್ ಆಗ್ಬೋದು. ಆದ್ಮೇಲೆ ಕಂಟಿನ್ಯೂ ಫ್ಲೋ ಆದ್ರೆ ಸ್ಲೋಲಿ ಅಪ್ ಸೈಡ್ ಹೋಗ್ಬೋದು, because gap down ಆದ್ರಿಂದ ಸೆಲ್ಲಿಂಗ್ ಪ್ರೆಷರ್ ಇರುತ್ತೆ. ಮೇಲ್ಗಡೆ ಹೋಗ್ಬೇಕಂದ್ರೆ At the same time pressure built will market will ಏನಾಗುತ್ತೆ, ಸೈಡ್ ವೇ ಆಗೋ ಚಾನ್ಸ್ ಇರುತ್ತೆ. 80,800 ಕೆಳಗೆ ಹೋದ್ರು ಕೂಡ ಮಾರ್ಕೆಟ್ ಇನ್ನೂ ಕೂಡ ಸೈಡ್ ವೇ ರೇಂಜ್ ಅಲ್ಲಿ ಇರ್ಬೋದು, because hardly target 80,000 ಇದೆ. ಸೊ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ನಿಮಗೆ ಈ ಬೌಂಡ್ರಿಯಿಂದ ನೀವು ಟ್ರೇಡ್ ಮಾಡಬಹುದು ಅಥವಾ ಈ ಬೌಂಡ್ರಿಯಿಂದ ಟ್ರೇಡ್ ಮಾಡಬಹುದು. ಇವು ನಿಮಗೆ ಬೆಸ್ಟ್ ಟ್ರೇಡಿಂಗ್ ಸೆಟಪ್ಗಳು ಕೊಡುತ್ತೆ. ಅಥವಾ ಈ ಬೌಂಡ್ರಿ ಔಟ್ ಆದ್ರೆ ಅಥವಾ ಈ ಬೌಂಡ್ರಿ ಔಟ್ ಆದ್ರೆ ಟ್ರೇಡ್ಗಳು ಸಖತ್ತಾಗಿ ಸಿಗುತ್ತೆ, ಫ್ರೀ ವೇಸ್ ಸಿಗುತ್ತೆ ಚಾನ್ಸ್ ಇದೆ. ಸೊ ಚೆಕ್ ಮಾಡಿದ್ರಿ ಎಲ್ಲ ಡೇಟಾಗಳನ್ನ. Let's go to the bank. ನಾವು ಬ್ಯಾಂಕ್ಗಳು ಇವತ್ತು ಮೇಜರ್ ನಿಮಗೆ ಮೊಮೆಂಟಮ್ಸ್ ನ ಅಬ್ಸರ್ವ್ ಮಾಡ್ಕೊಂಡಿದ್ವಿ. ಈವನ್ ನಿನ್ನೆ ಇನ್ನೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ ಈ ರೀತಿ. ಓಕೆ, ಈ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಆಯ್ತು ಮಾರ್ನಿಂಗ್ ಅಲ್ಲಿ. ಆಮೇಲೆ ಕನ್ಸಿಸ್ಟೆಂಟ್ಲಿ ಮಾರ್ಕೆಟ್ ಸೈಡ್ ವೇ ಆಗ್ತಾ ಆಗ್ತಾ 53,800 ಮೇಲ್ಗಡೆ ಹೋದ್ಮೇಲೆ 54,000 ಹತ್ರ ಹತ್ರ ಬಂದು ಕ್ಲೋಸ್ ಆಗ್ಲಿಕ್ಕೆ ಸಕ್ಸಸ್ ಆಗಿದೆ. ಎನಿವೇ, ಈಗ ನಾಳೆ 54,000 ಮೇಲ್ಗಡೆ ಹೋದ್ರೆ ನಿಮಗೆ ಫ್ರೀ ವೇ ಸಿಕ್ಕಂಗ್ ಕಾಣತ್ತೆ. 54,500 ನಿಮ್ಮ ಟಾರ್ಗೆಟ್ ಆಗುತ್ತೆ. This is a most easiest trade ಆಗುವುದು ನಾಳೆ ನಿಮಗೆ ಸಿಕ್ಕರೆ. ಈವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಸಿಕ್ಕರು ಮಾರ್ಕೆಟ್ 54,000 ಹತ್ರ ಅಥವಾ ಇಲ್ಲಿಂದ ಹೈಯರ್ ಲೋ ಸಿಗ್ತಾ ಇದೆ. So thinking on the bullish side only in case 54,000 ಮೇಲ್ಗಡೆ ಹೋದ್ರೆ. ಅದರ್ವೈಸ್ ರೇಂಜ್ ಅಂತೂ ಬಿಲ್ಟ್ ಅಪ್ ಇದ್ದೇ ಇದೆ. 53,700 ಕೆಳಗಡೆ, 54,000 ಮೇಲ್ಗಡೆ. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್, ಇಲ್ಲಿಂದ ಬೈಯಿಂಗ್ ಪ್ಯಾಟರ್ನ್ ಆಗ್ಬೋದು. ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಸಿಕ್ಕರು ಇಲ್ಲಿ ಬೈಯಿಂಗ್ ವಿಚಾರ ಮಾಡಬಹುದು ಅಥವಾ ಇಲ್ಲೇ ಸ್ಟ್ರಕ್ ಕೂಡ ಆಗಬಹುದು, because ಇದೊಂದು ಝೋನ್ ಆಫ್ ಬೈಯರ್ಸ್ ಇದೆ, ಚೆಕ್ ಮಾಡ್ಕೊಳ್ತೀರಿ. ಸೊ ಈ ರೀತಿ ಮಾರ್ಕೆಟ್ ನಲ್ಲಿ ಫ್ರೀ ವೇಗಳನ್ನ ನೀವು ಫೈಂಡ್ ಔಟ್ ಮಾಡ್ಕೊಳ್ತೀರಿ, ಈಸಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Let us go to Fin Nifty. Fin Nifty ನೋಡ್ಕೋತೀರಿ ಏನಾಗ್ತದೆ ಸದ್ಯದ ಮಟ್ಟಿಗೆ. ಸೊ ಸದ್ಯದ ಮಟ್ಟಿಗೆ ಫಿನ್ ನಿಫ್ಟಿ ಒಂದು ರೇಂಜ್ ನ 23,740 ಹತ್ರ ಬಂದು ಇಟ್ಕೊಂಡಿದೆ. ನಾನೀಗ ಇದನ್ನ ಬ್ಯಾಂಕ್ ನಿಫ್ಟಿ ತರನೇ ಥಿಂಕ್ ಮಾಡ್ತಾ ಇದ್ದೀನಿ. Look at here, 23,7, sorry, 25,750 ಮೇಲ್ಗಡೆ ಏನೋ ಮೊಮೆಂಟಮ್ ಆದ್ರೆ ಎಕ್ಸ್ಪೆಕ್ಟೇಷನ್ ಇದೆ 25,900 ಅಂಡ್ ನೆಕ್ಸ್ಟ್ ಮೊಮೆಂಟಮ್ ಗೆ. This is a most easier trade setup if the Fin Nifty gives above the level here. Even ನಿಮಗೆ by mistake gap down open ಮಾಡ್ದಪ್ಪ, okay, market gap down open ಮಾಡೋದ್ರಲ್ಲಿ ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು ಆಮೇಲೂ ಕೂಡ ರ್ಯಾಲಿ ಆಗ್ಬೋದು. ಇದು ಒಂದು ಬಹಳ ಸಲ ಕಂಡಿದ್ದೀರಿ. ಇಲ್ಲ ಈ ಗ್ಯಾಪ್ ನ ಫಿಲ್ ಅಪ್ ಮಾಡಿದ್ಮೇಲೆ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕಂಡಿರ್ತೀರಿ. ಬಟ್ ನಮ್ಗೇನ್ ಬೇಕು, ಇಲ್ಲಿಂದ ಆದ್ರೆ ಹೈಯರ್ ಲೋ, ಇಲ್ಲಿಂದ ಆದ್ರೆ lower high for a down side rally. So ಹಿಂಗೂ ಥಿಂಕ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ಮೇಲೆ ಡೇ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂ ಕೆಳಗಡೆ ಕೂಡ ಹೋಗ್ಬೋದು. ಅದಕ್ಕೆ ನೀವು 25,500 ನ ಟಾರ್ಗೆಟ್ ಕೂಡ ಮಾಡ್ಬೋದು. ಈ ರೀತಿ ನೀವು ಮಲ್ಟಿಪಲ್ ಆಂಗಲ್ ಇಂದ ವ್ಯಾಲ್ಯೂ ಝೋನ್ಸ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೊಂಡು 12,700 ಹತ್ರ ಬಂದಿದೆ. ಅಂಡ್ ನಿನ್ನೆ ಕೂಡ ಈ ಲೆವೆಲ್ ನ ಡ್ರಾ ಮಾಡಿದೀವಿ, ಟೆಕ್ನಿಕಲ್ ಬ್ರೇಕ್ ಆಯ್ತು, ಸಖತ್ತಾಗಿ ಮೊಮೆಂಟಮ್ ಆಗಿದೆ, 12,700 ಹತ್ರ ಹತ್ರ ಬಂದಿದೆ. ಸೊ ಚೆನ್ನಾಗಿ ಟ್ರೇಡ್ ಮಾಡಿದ್ರಿ ಅಂತ ತಿಳ್ಕೊಳ್ತಾ let's draw a major level. Look at here, ಈ ಲೆವೆಲ್ ಇಂಪಾರ್ಟೆಂಟ್ ಇದೆ. ಯಾವ್ದಪ್ಪ ಲೆವೆಲ್ ಅಂತ ತಿಳ್ಕೊಂಡು 12,700 ಲೆವೆಲ್ ಇದೆ. ಸೊ ಮಾರ್ಕೆಟ್ ಅಲ್ಲಿ ಅರ್ಲಿಯರ್ ಝೋನ್ಸ್ ಗಳನ್ನ ದಾಟ್ಕೊಂತ ಇದೆ. ರಿಜೆಕ್ಷನ್ ಆಗಿತ್ತು, ಸಪೋರ್ಟ್ ಆಗಿದೆ, ಬ್ರೇಕ್ ಡೌನ್ ಆಗಿತ್ತು, ಈಗ ಇಲ್ಲೇ ಬಂದು ಇತ್ಕೊಂಡಿದೆ. ಸೊ 12,730 40 ಮೇಲ್ಗಡೆ ಹೋಲ್ಡ್ ಮಾಡಿದ್ದೆ ಆಯ್ತು, ಹೈಯರ್ ಲೋ ಆಗಿದ್ದೆ ಆದ್ರೆ ಸೊ ನಿಮಗೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕಾಣ್ತಾ ಇರೋದು 12,800, 800 80, 12,900 ಲೆವೆಲ್ಗಳನ್ನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ವೇರ್ ಫೇಲ್ಯೂರ್ ಸಿಸ್ಟಮ್ ಇಲ್ಲೇ ಇದೆ. ಇದೇ ಸೇಮ್ ಟೈಮ್ ಅಲ್ಲಿ ಇಲ್ಲೇ ಸಿಸ್ಟಮ್ ಅಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಯ್ತು, ಲೋವರ್ ಹೈ ಸ್ಟ್ರಕ್ಚರ್ ಆಗಲಿ, ಎಂ ಪ್ಯಾಟರ್ನ್ ಆಗಲಿ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಲಿ, ಯಾವ್ದಾದ್ರು ಬೇರಿಶ್ ಎಂಗಲ್ಫಿಂಗ್ ಆಗಲಿ, ಈ ರೀತಿ ಏನಾದ್ರು ಪ್ಯಾಟರ್ನ್ ಕೊಟ್ರೆ market even stuck down side ಆಗುವ ಚಾನ್ಸ್ ಇದೆ. 12,600 ನೀವು ಇಲ್ಲಿ ಟಾರ್ಗೆಟ್ ಮಾಡಬಹುದು. Okay, so even gap down ಕೂಡ ಆದ, ಲೈಕ್ ಮಿಡಲ್ ಅಲ್ಲಿ ಓಪನ್ ಆದ್ರೆ ಮಾರ್ಕೆಟ್ ಸ್ಟಕ್ ಇಲ್ಲೇ ಆಯ್ತು. So already built up bullish ಇದೆ, ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿತ್ತು. ಮಾರ್ಕೆಟ್ ಅಲ್ಲಿ ಏನಾಗತ್ತಪ್ಪ ಅಂದ್ರೆ ಅಪಚ್ಚಿ ಆಗುತ್ತೆ ಅಥವಾ ಸ್ಲೋಲಿ ಅಪ್ಸೈಡ್ ಬರುವ ಚಾನ್ಸ್ ಇರುತ್ತೆ. ಇವೊಂದು ಇದಕ್ಕೆ ನಾವೇನಂತೀವಿ ಅಂದ್ರೆ ಗ್ಯಾಪ್ ಡೌನ್, ಇವೊಂದು ಮಾರ್ಕೆಟ್ ಮೇಲ್ಗಡೆ ಹೋದಾಗ ಗ್ಯಾಪ್ ಡೌನ್ ಕೊಟ್ರೆ this is to shock the weak buyers, ಅವ್ರನ್ನ ತೆಗೆದಾಕತ್ತೆ, ಮತ್ತೆ ಸ್ಲೋಲಿ ಮೇಲ್ಗಡೆ ಕೂಡ ಹೋಗ್ಬೋದು. ಈ ಗ್ಯಾಪ್ ಫಿಲ್ ಅಪ್ ಆದ್ಮೇಲೆ ಇಲ್ಲಿಂದ ಕೂಡ ಸೆಲ್ಲಿಂಗ್ ಪ್ಯಾಟರ್ನ್ ನ ಕ್ರಿಯೇಟ್ ಮಾಡ್ಕೋಬಹುದು. This is what the nature of the market. So ಈ ರೀತಿ ನಾವು ಥಿಂಕ್ ಮಾಡ್ತೀವಿ ಮಿಡ್ ಕ್ಯಾಪ್ ನಿಫ್ಟಿ ಕೂಡ. ಸೊ ಇಂಪಾರ್ಟೆಂಟ್ ಸ್ಟಾಕ್ಗಳು ನಾಳೆ ಯಾವ್ಯಾವ ಅಂತ ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ರೆ, ನಿನ್ನೆ ಡಾಕ್ಟರ್ ರೆಡ್ಡಿ ಡಿಸ್ಕಷನ್ ಮಾಡಿದ್ವಿ, ನೋಡ್ಕೊಳ್ತೀರಿ. ಬ್ರೇಕ್ಔಟ್, ರೀಟೆಸ್ಟ್ ಅಂಡ್ ಮೊಮೆಂಟಮ್ ಶುರು ಇದೆ. 1280ಕ್ಕೆ ನಿಂತ್ಕೊಂಡಿದೆ, 1300 ಬಾಕಿ ಇದೆ ಅಂತ ಕಾಣ್ತಾ ಇದೆ. ಸೊ ಈ ಕೇಸ್ ಏನಾದ್ರೂ ಇವತ್ತಿನ ಹೈ ಬ್ರೇಕ್ ಆದ್ರೆ ಕಂಟಿನ್ಯೂ 1300 ಅಂತ ನೀವು ಕಂಡೆ ಕಾಣ್ತೀರಿ. ಡಿಲೈಟ್ ಇಂಡಸ್ಟ್ರಿ ನೋಡ್ಕೋತೀರಿ, one of the major level ಎಷ್ಟೋ ದಿನ ಸ್ಟಕ್ ಆಗಿ ಕೂತ್ಕೊಂಡಿತ್ತು 3130 ಲೆವೆಲ್, ಇದನ್ನ ದಾಟುವ ಹಂತಕ್ಕೆ ಬಂದ್ ನಿಂತ್ಕೊಂಡಿದೆ. ಇನ್ ಕೇಸ್ I repeat, ಇಲ್ಲಿ ಯಾವುದೇ ಕ್ಯಾಂಡಲ್ ಇದ್ರ ಮೇಲ್ಗಡೆ ಕ್ಲೋಸ್ ಕೊಟ್ಟಿಲ್ಲ. ನಾಳೆ ಇನ್ ಕೇಸ್ ಏನಾದ್ರು 3130ರ ಮೇಲ್ಗಡೆ ಕ್ಲೋಸ್ ಕೊಟ್ರೆ ಮಾರ್ಕೆಟ್ ಇಷ್ಟು ದಿನದ ನಿಂತ್ಕೊಂಡಿರುವ ವಾತಾವರಣನ ಕಂಟಿನ್ಯೂ ರ್ಯಾಲಿನಲ್ಲಿ ಕನ್ವರ್ಟ್ ಮಾಡ್ತಾ 3300 ಅದರ ಮೇಲ್ಗಡೆ ಕೂಡ ಹೋಗುವ ಚಾನ್ಸಸ್ ಹೆವಿ ಇದೆ. So let us go to the auto stocks here. Specially auto sales data ಬರ್ತಾ ಇರೋದ್ರಿಂದ ಆಗಸ್ಟ್ ಮಂತ್ ಇದು. ಸೊ ಮಾರ್ಕೆಟ್ ನಲ್ಲಿ ರ್ಯಾಲಿ ನಡೀತಾ ಇದೆ, ಹೈಯರ್ ಲೋಸ್ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಇದನ್ನ ಒಂದು ಟೆಂಪೋ ಮೊಮೆಂಟಮ್ ನಾನು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ನಾಳೆ ಹೈ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಮಾಡ್ಕೊಳ್ಳಿ. ಇವನ್ ಇನ್ ಐಚರ್ ಮೋಟರ್ ಕೂಡ ನೋಡ್ಕೊಳ್ತೀರಿ, this is also same to same structure ಇದೆ. So auto sales data positive ಬರುವ ಚಾನ್ಸ್ ಇದೆ. So market is rallying ನಾವು. ಸೊ ಎನಿವೇ ಬಜಾಜ್ ಫೈನಾನ್ಸ್ ನಾವು ಡಿಸ್ಕಷನ್ ಕೂಡ ಮಾಡಿದ್ವಿ ನಿನ್ನೆ. 888 ಲೆವೆಲ್ ಮಾರ್ಕೆಟ್ ಇನ್ನು ಸ್ಟಕ್ ಆಗಿ ಕೂತ್ಕೊಂಡಿದೆ. ಎಸ್, ಆಬ್ವಿಯಸ್ಲಿ ಮಾರ್ಕೆಟ್ ಇದ್ರ ಮೇಲೆ ಕಡೆ ಹೋಲ್ಡ್ ಮಾಡ್ತಾ ಇದ್ರೆ ಇದನ್ನ 900 ಲೆವೆಲ್ ವರೆಗೂ ಥಿಂಕ್ ಮಾಡುವ ಚಾನ್ಸ್ ಇದೆ. Let us see the Havells here. Havells ನೋಡ್ಕೋತ್ರಿ, electronic important stock ಆಗಿದ್ದು. ಸೊ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ 1590 ಅಂತ ಕೂಡ 1600 ಅಂದ್ರು ಅಡ್ಡಿ ಇಲ್ಲ. ಈ ಲೆವೆಲ್ ಮೇಲ್ಗಡೆ ಯಾವಾಗ ಹೋಗುತ್ತೋ ಅವಾಗ ಒಂದು ಬಂಬಾರ್ಡ್ಮೆಂಟ್ ಮೊಮೆಂಟಮ್ ಕಾಣುತ್ತೆ. Because market ಒಂದು ಮಲ್ಟಿ ವೀಕ್ ಗಳಿಂದ ಇಲ್ಲೇ ಸ್ಟಕ್ ಆಗಿ ಕುತ್ಕೊಂಡಿದೆ. ಸೊ ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಆದ್ರೆ ಈ ಟೋಟಲ್ ರೇಂಜ್ ಡಬಲ್ ಸೈಜ್ ನೀವು ಟಾರ್ಗೆಟ್ ಮಾಡಬಹುದು. ಅಂದ್ರೆ ಕಮ್ಮಿ ಅಂದ್ರೆ 1700 ಕೂಡ ಬರಬಹುದು. ಇದನ್ನ ಕ್ಯಾಶ್ ಆಂಗಲ್ ಇಂದ ಇನ್ವೆಸ್ಟ್ ಕೂಡ ಮಾಡ್ಲಿಕ್ಕೆ ಟ್ರೈ ಮಾಡಬಹುದು. ಓಕೆ, ಇನ್ಫೋಸಿಸ್ ನೋಡ್ಕೋತೀರಿ, ನಾವು ನಿನ್ನೆ ಇದನ್ನ ಸೆಲ್ಲಿಂಗ್ ಅಲ್ಲಿ ಥಿಂಕ್ ಮಾಡಿದ್ವಿ. ಇವತ್ತೇನಾಗಿದೆ ಸರ್, ಮಾರ್ಕೆಟ್ ಗ್ಯಾಪ್ ಅಪ್ ಮಾಡ್ಬಿಟ್ಟು ಬುಲಿಶ್ ರ್ಯಾಲಿನ ಎಕ್ಸ್ಪೆಕ್ಟೇಷನ್ ಮಾಡಿದೆ. So one of the major level 1500 ಹತ್ರ ಹತ್ರ ಬಂದ್ ನಿಂತ್ಕೊಂಡಿದ್ದು. 1500 ಮೇಲೆ ಕಡೆ ನಾಳೆ ಕೂಡ ಕಂಟಿನ್ಯೂ ಆದ್ರೆ ಇದು ಬುಲಿಶ್ ಹರಾಮಿ ಪ್ಯಾಟರ್ನ್ ಆಗಿರೋದ್ರಿಂದ it can even go to 1540 ಅನ್ನುವ ಚಾನ್ಸಸ್ ನ ತೋರಿಸ್ತಾ ಇದೆ. ಸೊ let us C ಇನ್ನೊಂದು ಇಂಪಾರ್ಟೆಂಟ್ ಸ್ಟಾಕ್ ಯಾವ್ದಪ್ಪ ಅಂದ್ರೆ PI industry. ನಿನ್ನೆ ಕೂಡ ಇದನ್ನ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡಿದ್ವಿ. ಇದು ಕೂಡ ಇನ್ವರ್ಟೆಡ್ ಹ್ಯಾಮರ್ ಪ್ಯಾಟರ್ನ್ ಆಗಿದ್ದು, ಜಸ್ಟ್ ಲೈಕ್ ನಿಫ್ಟಿ ನಿಮಗೆ ರಿವರ್ಸಲ್ ಶೋಕಸ್ ಮಾಡಿದೆ. ನಾಳೆ ಇನ್ ಕೇಸ್ ಹೈ ಬ್ರೇಕ್ ಆದ್ರೆ, ಸೊ ಇದು ರಿವರ್ಸಲ್ ಪ್ರಾಪರ್ ಟರ್ನ್ ಆಗಿರೋದ್ರಿಂದ you can expect 3900 also in this one. So anyway, ಕೆಲವೊಂದು ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಅಂಡ್ ಕೆಲವೊಂದು ಪ್ರಾಬ್ಲಮ್ಸ್ ಕೂಡ ನಾವು ಫೇಸ್ ಮಾಡ್ತಿದೀವಿ.
ಈ ಯೂಟ್ಯೂಬ್ ವಿಡಿಯೋಗಳನ್ನ ಹಾಕ್ತಾ ಇರ್ಬೇಕಾದ್ರೆ. ಎನಿವೇ, ಚೇಂಜಸ್ ಅಂತೂ ಅಪ್ಡೇಟ್ ಆಗೇ ಇರುತ್ತೆ. ಸ್ಪೆಷಲಿ ಎಲ್ರಿಗೂ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಟೆಲಿಗ್ರಾಮ್ ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ. ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಆದ್ರೂ ಈ ವಿಡಿಯೋಗಳನ್ನ ಅಲ್ಲಿ ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. Do follow and completely ಅದನ್ನ ನೋಡ್ಕೊಂಡು ಅರ್ಥ ಮಾಡ್ಕೊಳ್ತೀರಿ. ಕಮೆಂಟ್ಸ್ ಇದ್ರೆ ಕೆಳಗಡೆ ಹಾಕ್ತೀರಿ, we will completely discuss the all detail here. Anyway, ವಿಡಿಯೋದಲ್ಲಿ ಏನು ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಅಲ್ಲಿ ಹಾಕ್ತಿರ್ತೀನಿ, ಇನ್ಸ್ಟಾಗ್ರಾಮ್ ಲಿಂಕ್ ಇದೆ ಅಥವಾ Watsup ಚಾನಲ್ ಲಿಂಕ್ ಇದೆ, ಅದನ್ನ ಫಾಲೋ ಮಾಡ್ತೀರಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.